ಬಿಗ್ ಬಾಸ್ ಸೀಸನ್ ಹನ್ನೊಂದರ ನಿರೂಪಕ ಯಾರು? ಬಯಲಾಯಿತು ದೊಡ್ಡ ರಹಸ್ಯ. ಯಾರು ನಿರೂಪಣೆ ಮಾಡಲಿದ್ದಾರೆ? sudeep ಯಾಕೆ ಬಿಡುತ್ತಿದ್ದಾರೆ? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದು ಶೀಘ್ರದಲ್ಲೇ ಶುರುವಾಗಲಿದ್ದು, ಸ್ಪರ್ಧಿಗಳ ಬಗ್ಗೆ ಹಾಗೂ ನಿರೂಪಕರ ವಿಚಾರದಲ್ಲಿ ಸಾಕಷ್ಟು ಚರ್ಚೆಯಾಗಿತ್ತು. ಸಾಮಾಜಿಕ ಜಾಲತಾಣದಲ್ಲಿ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ವೈರಲ್ ಆದ ಬೆನ್ನಲ್ಲೇ sudeep ಈ ಬಾರಿ ನಿರೂಪಣೆ ಮಾಡುವುದಿಲ್ಲ ಎಂಬ ಸುದ್ದಿ ಹರಿದಾಡಿತ್ತು. ಸೆಪ್ಟೆಂಬರ್ ಅಂತ್ಯಕ್ಕೆ ಅಥವಾ ಅಕ್ಟೋಬರ್ ಮೊದಲ ವಾರದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಆರಂಭವಾಗಲಿದೆ. ಯೂಟ್ಯೂಬರ್ ವರ್ಷಾ ಕಾವೇರಿ, ಕಿರುತೆರೆ ನಟ ವರುಣ್ ಆರಾಧ್ಯ್, ಕಾಮಿಡಿ ಕಿಲಾಡಿಯಲ್ಲಿ ಮಿಂಚುತ್ತಿರುವ ತುಕಾಲಿ ಸಂತು ಪತ್ನಿ ಮಾನಸ ಅವರು ಸೇರಿದಂತೆ ಹಲವರ ಹೆಸರುಗಳು ಕೇಳಿ ಬಂದಿದೆ. ಕಿರುತೆರೆ, ಸಿನಿಮಾ ಸೇರಿದಂತೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿನ ವ್ಯಕ್ತಿಗಳು ಬಿಗ್ ಬಾಸ್ ಮನೆಯನ್ನು ಪ್ರವೇಶಿಸಲಿದ್ದಾರೆ. ಸಾಮಾನ್ಯವಾಗಿ ವಿವಾದಾತ್ಮಕ ವ್ಯಕ್ತಿಗಳಿಗೆ ಬಿಗ್ ಬಾಸ್ನಲ್ಲಿ ಮೊದಲ ಸ್ಥಾನ ಇರಲಿದ್ದು, ಅಂಥವರೇ ಬಿಗ್ ಬಾಸ್ ಹೌಸ್ ಪ್ರವೇಶಿಸಲಿದ್ದಾರೆ. ಆದರೆ ಬಿಗ್ ಬಾಸ್ ಹನ್ನೊಂದರ ನಿರೂಪಣೆಯಿಂದ sudeep ದೂರ ಉಳಿಯಲಿದ್ದಾರೆ ಅನ್ನೋ ಗಾಸಿಪ್ಗೆ ಈಗ ತೆರೆ ಬಿದ್ದಿದೆ. colors kannada ವಾಹಿನಿಯು ಒಂದು ಟ್ವಿಸ್ಟ್ ನೀಡಿದೆ. ಕಳೆದ ಹತ್ತು ಸೀಸನ್ನಲ್ಲಿ ತನ್ನ ವಿಭಿನ್ನ ಶೈಲಿಯ ನಿರೂಪಣೆ ಮೂಲಕ ಸ್ಪರ್ಧಿಗಳನ್ನು ಹಾಗೂ ವೀಕ್ಷಕರನ್ನು ಹಿಡಿದಿಟ್ಟಿದ್ದ sudeep ಹನ್ನೊಂದನೇ ಸೀಸನ್ನಲ್ಲೂ ನಿರೂಪಣೆ ಮಾಡಲಿದ್ದಾರೆ. ಬಿಗ್ ಬಾಸ್ ಹನ್ನೊಂದರ ಪ್ರೋಮೋ ಶೂಟ್ ಮಾಡಲಿದ್ದು, ಇದರ ಫೋಟೋವೊಂದು ಲೀಕ್ ಆಗಿದೆ. ಹೀಗಾಗಿ sudeep ಬಿಗ್ ಬಾಸ್ ಹನ್ನೊಂದರ ನಿರೂಪಣೆಯಿಂದ ದೂರ ಉಳಿತಾರೆ ಅನ್ನೋ ಗಾಸಿಪ್ಗೆ ತೆರೆ ಬಿದ್ದಿದೆ. Kannada reality show Bigg Boss ಹನ್ನೊಂದರ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.